ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸಂತೋಷದ ಸುದ್ದಿ. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಿನ ಸದಸ್ಯರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಮುಖಂಡರು, ಮುಂದಿನ ಒಂದು ಭವಿಷ್ಯದಲ್ಲಿ ಒಂದು ಒಳ್ಳೆಯ ನಿರ್ಧಾರಗಳನ್ನ ತಗೊಂಡು ಎಲ್ಲರ ಒಡನೆ ಎಲ್ಲರಿಗೂ ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವವನ್ನು ಇಟ್ಕೊಂಡಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರಾಗಿರುವಂತಹ ನಂಗ್ಲಿ ಮೊಯಿನ್ರವರಿಗೆ ನಾನು ಮೊದಲನೇದಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಇವತ್ತು ಇವರ ತಮ್ಮ ಆಗಿರುವಂತಹ ನಮ್ಮ ರಕ್ಷಣಾ ವೇದಿಕೆಯಲ್ಲಿ ಸದಸ್ಯರಾಗಿದ್ದಾರೆ ಜುಬೇರ್ ಅವರು. ಹುಟ್ಟುಹಬ್ಬ ಮಾಡಬೇಕು ಅಂತ ಹೇಳಿದಾಗ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡು ಮೊದಲು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕು. ಕೇಕ್ ಕಟ್ ಮಾಡಿ ದುಡ್ಡನ್ನು ವ್ಯರ್ಥ ಮಾಡೋ ಬದಲು ಒಂದು ಗಿಡವನ್ನು ನಾಟಿ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ, ಮನೋಭಾವನೆ. ಆದ್ರಿಂದ ನಾನು ಜುಬೇರ್ ಅವ್ರಿಗೆ ಹೇಳಿದಾಗ ಕೂಡಲೇ ದುಡ್ಡನ್ನು ವ್ಯರ್ಥ ಮಾಡದೆ ಒಂದು ತೆಂಗಿನ ಗಿಡವನ್ನ ನಾಟಿ ಮಾಡಿ ನಮ್ಮ ಸೋಮೇಶ್ವರ ಪಾಳ್ಯದ ಪಾರ್ಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಕೂಡ, ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಆಗಮಿಸಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದೀವಿ. ಇದ್ರೀಸ್ ಆಗಿರ್ಬೋದು, ನಮ್ಮ ಗುರುಗಳಾಗಿರುವಂತಹ ಮುನೀರ್ ಸರ್ ಆಗಿರ್ಬೋದು, ನವೀದ್ ಸರ್ ಆಗಿರ್ಬೋದು, ಫಜಲ್, ಸತೀಶ್ ಅಣ್ಣ, ಮತ್ತೆ ವಿರೂಪಾಕ್ಷಿ ಲಿಯೋ ಅವರು, ಪ್ರಶಾಂತ್, ಮತ್ತೆ ನಮ್ಮ ಮನೋಜು, ಮತ್ತೆ ಅಕ್ಮಲ್ ಖಾನ್ ಅವರು, ನಮ್ಮ ನಗರ ಘಟಕ ಅಧ್ಯಕ್ಷರಾಗಿರುವಂಥ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರು, ಜುಬೇರ್ ಅವರು, ಸಂತೋಷ್, ಮತ್ತೆ ನಮ್ಮ ಜಾಕೀರ್, ಬ್ರಾಕೆಟ್ ಅಲ್ಲಿ ನಮ್ಮ ಚಿಚ್ಚ ಅಂತ ಕರಿತೀವಿ, ನಮ್ಮ ಅವರು ಚಿಚ್ಚ ಬಂದಿದ್ದಾರೆ. ನಮ್ಮ ಇನ್ನೊಂದು ಗೋವಿಂದು, ಅವನ ಗೋವಿಂದ ಹೆಸರು ಮರ್ತೋಗ್ಬಿಟ್ಟೆ, ಗೋವಿಂದು, ಮತ್ತೆ ಎಲ್ಲ ಎಲ್ಲರೂ. ಯಾಕೆಂದ್ರೆ ಇದು ಒಂದು ಸಂಬಂಧ, ಪ್ರೀತಿ, ವಿಶ್ವಾಸ, ನಂಬಿಕೆ, ಸ್ನೇಹಿತರು ಅಂದಾಗ ಒಂದು ವ್ಯಕ್ತಿಗೋಸ್ಕರ ನೋಡಿ ಇಷ್ಟೊಂದು 50 ಜನ ಬಂದಿದ್ದಾರೆ. ಇದು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಕೊ ಪ್ರತಿಯೊಬ್ಬರು ಕೂಡ. ಇವತ್ತು ಇರ್ತೀವಿ, ನಾಳೆ ಭಗವಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಯಾವಾಗ ಇರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಇರೋ ಗಂಟನೂ ಕೂಡ ಪ್ರೀತಿ, ವಿಶ್ವಾಸ, ನಂಬಿಕೆನ ಗಳಿಸ್ಬೇಕು. ಪ್ರತಿಯೊಬ್ಬರು ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು ಅನ್ನೋ ಭಾವನೆ ಇಟ್ಕೋಬೇಕು ಪ್ರತಿಯೊಬ್ಬರು ಕೂಡ. ಆದ್ರಿಂದ ನಾನು ಮೊಯಿನ್ರವರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ಇಂತಹ ಹುಟ್ಟುಹಬ್ಬಗಳು ಮುಂದಿನ ದಿನಗಳಲ್ಲಿ ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ರಕ್ಷಣಾ ವೇದಿಕೆಯಿಂದ ಮತ್ತೊಮ್ಮೆ ಅವರಿಗೆ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಉನ್ನತವಾದ ವ್ಯಕ್ತಿತ್ವವನ್ನು ಪಡ್ಕೊಳ್ಳಿ, ಇನ್ನೂ ಒಂದು ಸಮಾಜ ಸೇವೆ ಮಾಡಲಿ, ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ವಿಶೇಷವಾಗಿ ನಮ್ಮ ಗುರುಗಳು ಇದರಲ್ಲಿ ಮೊದಲನೇ ಬಾರಿಗೆ ನಮ್ಮ ಮುನೀರ್ ಸರ್ ಅವರು ಇದರಲ್ಲಿ ಭಾಗಿಯಾಗಿರೋದು ನನಗೆ ತುಂಬಾ ಖುಷಿ ತಂದಿರೋ ವಿಚಾರ. ಯಾಕೆಂದ್ರೆ ಪಾಠ ಹೇಳ್ಕೊಟ್ಟಿರೋ ಗುರುಗಳು, ಒಳ್ಳೇದ್ರಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನೋ ಹೇಳಿರುವಂತ ಗುರುಗಳು ನಮ್ಮ ಗುರುಗಳು. ಅವರು ಬಂದಿರೋದು ನಾನೆಲ್ಲ ನಮ್ಗೆ ತುಂಬಾ ಸಂತೋಷ ಆಗಿದೆ. ಅವರೊಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕು. ಯಾಕೆಂದ್ರೆ ಅವರ ಅನುಭವಸ್ಥರು, ಅವರೊಂದು ಮಾರ್ಗದರ್ಶನದಲ್ಲಿ ಹೋಗೋದು ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ನಮ್ಮ ಎಲ್ಲ ಆವಾಗಲೇ ಎಲ್ಲರೂ ಹೇಳಿ ಹೆಸರು ಹೇಳಿ ಹೇಳಿದ್ದೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಎಲ್ರಿಗೂ ಬೇಡ್ಕೊಳ್ಳೋದಿಷ್ಟೇ, ನಿಮ್ಮ ಹುಟ್ಟುಹಬ್ಬಗಳ ಪ್ರಯುಕ್ತ ಯಾರು ಹುಟ್ಟುಹಬ್ಬ ಮಾಡ್ಕೊಂತೀರೋ ಒಂದು ಗಿಡವನ್ನ ನೋಡಿ, ಸೋಮೇಶ್ವರ ಪಾರ್ಕಿನಲ್ಲಿ ಹಲವಾರು ಜಾಗ ಇದೆ, ಬೇಜಾನ್ ಜಾಗ ಇದೆ, ಇಲ್ಲಿ ಬಂದು ನಿಮ್ಮ ಗಿಡವನ್ನು ನಾಟಿ ಮಾಡಿ ತಮ್ಮ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ, ಇಲ್ಲಿ ಎಲ್ಲ ನಮ್ಮ ಆತ್ಮೀಯ ಸರ್ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ನಮಸ್ಕಾರ.
ಇವತ್ತು ನಮ್ಮ ಮುಳಬಾಗಿಲು ಪಟ್ಟಣದ ಮೋಯಿನ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇಂಥ ಹುಟ್ಟುಹಬ್ಬದ ಶುಭಾಶಯಗಳು ಅವರು ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವ್ರು ಇವತ್ತು ಒಳ್ಳೆ ಕೆಲಸ ಏನಂತ ಹೇಳಿದ್ರೆ, ಪರಿಸರ ಉಳಿಸಿ ಅನ್ನೋ ಒಂದು ಇದಕ್ಕೆ ಅವ್ರ ಹುಟ್ಟುಹಬ್ಬ ಒಂದು ಗಿಡ ನೆಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಬಂದು ಸೇರ್ಬಿಟ್ಟು ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರಲು ಬಂದಿದ್ದೀವಿ. ಅವ್ರಿಗೆ ಆ ದೇವರು ಹೈದರ್ವಲ್ಲಿ ಹಾಗೂ ಕುರುಡುಮಲೆ ಗಣಪತಿಯವರು ಆಶೀರ್ವಾದ ನೀಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿಷ್ಯ ಮೊಯಿನ್ ಅವನು ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯನಾಗಿದ್ದಾನೆ. ಅವನು ಹುಟ್ಟು ಹಬ್ಬದ ಪ್ರಯುಕ್ತ ಒಂದು ತೆಂಗಿನ ಮರವನ್ನು ಈ ನಮ್ಮ ಈ ಪಾರ್ಕ್ನಲ್ಲಿ ನೆಟ್ಟಿದ್ದಾರೆ. ಇದೇ ರೀತಿ ಎಲ್ಲರೂ ಪರಿಸರವನ್ನು ಕಾಪಾಡಬೇಕಾದರೆ, ಇವತ್ತು ಜನಸಂಖ್ಯೆ ಹೆಚ್ಚಾಗ್ಬಿಟ್ಟು ಎಲ್ಲ ಕಾಡುಗಳು ಸರ್ವನಾಶ, ಹೊಲ ಗದ್ದೆಗಳು ಎಲ್ಲ ಸರ್ವನಾಶ ಆಗ್ಬಿಟ್ಟು ಎಲ್ಲ ಮನೆಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ದಾರೆ. ನಾಳೆ ನಮ್ಮ ಉಸಿರಾಟಕ್ಕೆ ಒಂದು ಕ್ಷಣನೂ ಗಾಳಿ ಸಿಗೋದಿಲ್ಲ. ಆದರೆ ನಾವು ತುಂಬ ಎಚ್ಚರದಿಂದ ಇದ್ದು ಜನಸಂಖ್ಯೆಯನ್ನು ಕಡಿಮೆ ಮಾಡಬೇಕು. ನಾವು ಆರೋಗ್ಯವಂತರಾಗಿ ಬೇಕಾದರೆ ನಾವು ಕಾಡು ಬೆಳೆಸಬೇಕು. ಒಬ್ಬೊಬ್ಬರು ಒಂದೊಂದು ಸಸ್ಯವನ್ನು ನೆಟ್ಟಿದ್ರೆ ಬಹಳ ಒಳ್ಳೆಯದಾಗುತ್ತದೆ. ಯಾಕಂದ್ರೆ ಪರಿಸರ ಇದ್ರೆ ನಾವು, ಆರೋಗ್ಯವೇ ಸೌಭಾಗ್ಯ ಎಂದು ಹೇಳ್ತೀವಿ. ಈ ಆರೋಗ್ಯ ಇಲ್ದಿರ ಇದ್ರೆ ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ಎಷ್ಟು ಶ್ರೀಮಂತನಾಗಿದ್ರು ಸಹ ಅವನ್ ಬೆಡ್ ಮೇಲೆ ಮಲಗಿರ್ಬೇಕು. ಅದಕ್ಕಾಗಿಯೇ ನಾನು ಎಲ್ಲ ಸಾರ್ವಜನಿಕರಲ್ಲಿ ನಾನು ವಿನಂತಿಸ್ಕೊಳ್ಳೋದೇನೆಂದ್ರೆ, ಎಲ್ಲರೂ ಒಂದೊಂದು ಗಿಡ ಬೆಳೆಸಿ ನಮ್ಮ ನಾಡನ್ನು ಉಳಿಸಿ ಪರಿಸರವನ್ನು ರಕ್ಷಣೆ ಮಾಡಬೇಕಾಗಿ ಕೋರುತ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.